ಸರ್, ಸರ್ಕಾರ ಮುದ್ದ ಏನು ಜಾನ್ ಬೂಜ್ಕೆ ಏನು ಮುದ್ದಾಮವಾಗಿ ಈ ಗೊಂದಲವನ್ನು ಸೃಷ್ಟಿ ಮಾಡಕ್ಕೆ ಇಂಥದ್ದನ್ನು ಫಾಲೋ ಮಾಡ್ತಾ ಇದೆ.
ಹ್ಮ್. ಇಲ್ಲ, ನ- ಇಲ್ಲ, ಈಗ ಆ, ಕ್ರಿಶ್ಚಿಯನ್ ಲಿಂಗಾಯತ ಕ್ರಿಶ್ಚಿಯನ ಮತ್ತು ಬ್ರಾಹ್ಮಣ ಕ್ರಿಶ್ಚಿಯನ, ಒಕ್ಕಲಿಗ ಕ್ರಿಶ್ಚಿಯನ, ಆ, ವಿಶ್ವಕರ್ಮ ಶಿಕ್ಷ ಆ, ಕ್ರಿಶ್ಚಿಯನ್ ಅಂತ ಏನಿದಾವೆ, ನನಗೆ ಬಂದ ಮಾಹಿತಿ ಪ್ರಕಾರ ಕಾಂತರಾಜ್ ಆಯೋಗದವರು ಎರಡು ಸಾವಿರದ ಹದಿನೈದರಲ್ಲಿ ನೋಟಿಫಿಕೇಶನ್ ಮಾಡಿದಾಗಲೂ ಕೂಡ ಇದು ಇತ್ತು ಅನ್ನುವಂಥ ಮಾಹಿತಿ ಇದೆ.
ಇದ್ರ ಬಗ್ಗೆ ಏನಾದ್ರೂ ತಾವು ಜನರಿಗೆ ಏನಾದ್ರು?
ಇದು ಹೊಸದಲ್ಲ. ಎರಡ್ ಸಾವಿರದ ಹದಿನೈದರಲ್ಲಿನೂ ಈ ಕ್ರಿಶ್ಚಿಯನ್ ಉಲ್ಲೇಖ ಅಲ್ಲಿ ಇತ್ತು.
ಕ್ರೈಸ್ತ ಕ್ರೈಸ್ತ ಬ್ರಾಹ್ಮಣ, ಕ್ರೈಸ್ತ ಲಿಂಗಾಯತ,
ಹಾ
ಕ್ರೈಸ್ತ ಒಕ್ಕಲಿಗ.
ಹಾ ಅವ- ಅವಾಗಲೂ ಎರಡ್ ಸಾವಿರದ ಹದಿನೈದರಲ್ಲೂ ಕೂಡ ಅವಾಗಲೂ ಬಂದಿತ್ತು.
ಕಾಂತರಾಜ್ ಕಾಂತರಾಜ್ ಆಯೋಗದಾಗ ಬಂದಿದ್ದು ಇವೆಲ್ಲ. ಇವೆಲ್ಲ ಗೆಜೆಟ್ ನೋಟಿಫಿಕೇಶನ್ ಆಗ್ಯಾವ. ಅವನ್ನ ಇಲ್ಲಿ ಮುಂದುವರ್ಸ್ಯಾರ ಹೊಸದಾಗಿ.
ಅಂದ್ರೆ ಒಂದಿಷ್ಟು ಮಂದಿ ಮತಾಂತರ ಆಗಿರ್ಬೋದಲ್ಲ ಸರ್?
ಮೂರ್ನೂರ ಮೂವತ್ ಮೂರ್ನೂರ ಮೂವತ್ತೊಂದು.
ಮತಾಂತರ, ನನ್ನ ಅಭಿಪ್ರಾಯ ಪ್ರಕಾರ ಮತಾಂತರಾದವರು ಈ ಸ್- ಈಗೇನು ಹಿಂದೂಗಳಂತಾರಲ್ಲ, ಆ ಯಾವುದೇ ಜಾತಿಗಳಲ್ಲಿ ಉಳಿಬಾರ್ದು. ಅವರು ಧರ್ಮನ ಬೇರೆ, ಅಲ್ಲಿ ಸಿಗುವ ಸೌಲಭ್ಯಗಳು ಅವ್ರು ತಗೊಳ್ಬೇಕು.